ಅತ್ಯಂತ ಕಡಿಮೆ ಸಮಯದಲ್ಲಿ ನಿಮ್ಮ ಮನಸ್ಸನ್ನ ನೀವು ಹೇಗೆ ತುಂಬಾ ಸಮಾಧಾನ ಮಾಡಿಕೊಳ್ಳಬಹುದು ಅನ್ನುವುದನ್ನ ಈ ವಿಡಿಯೋದಲ್ಲಿ ನಾನು ಗೈಡ್ ಮಾಡ್ತೇನೆ. ನನ್ನ ಹೆಸರು ಗೋಪಾಲಕೃಷ್ಣ ಭಟ್ ಅಂತ. ನಾನು ಸುಮಾರು 28 ವರ್ಷಗಳಿಂದ ಧ್ಯಾನ, ಯೋಗ ನಿದ್ರೆ, ಪ್ರಾಣಾಯಾಮ ಇತ್ಯಾದಿಗಳ ಮೂಲಕ ಸಾವಿರಾರು ಜನರ ಬದುಕಿನಲ್ಲಿ ಒಂದು ಟ್ರೈನಿಂಗ್ ಅನ್ನ ಮಾಡಿದಂತಹ ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ಇವತ್ತು ಇದನ್ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಶರೀರ ಮತ್ತೆ ಮನಸ್ಸು ಎರಡು ಅಭ್ಯಾಸದ ಮೂಟೆ. ಅಂದ್ರೆ ಶರೀರದಲ್ಲಿ ಏನೆಲ್ಲ ಅಭ್ಯಾಸಗಳನ್ನು ರೂಢಿಸಿಕೊಂಡಿರ್ತೀವಿ, ಅದಕ್ಕಿಂತ ಹೆಚ್ಚು ಆಳವಾಗಿ ಮನಸ್ಸಿನ ಅಭ್ಯಾಸಗಳನ್ನು ರೂಢಿಸಿಕೊಂಡಿರ್ತೀವಿ. ಶರೀರದ ಅಭ್ಯಾಸಗಳು ಅಂದ್ರೆ ಏನಂದ್ರೆ, ಬೆಳಗ್ಗೆ ಹಲ್ಲು ಉಜ್ಜುತ್ತೀರಲ್ಲ, ಅದು ಶಾರೀರಿಕ ಅಭ್ಯಾಸ. ಅಂದ್ರೆ ಶರೀರದಲ್ಲಿ ಮಾಡುವ ಆಕ್ಟಿವಿಟಿ, ಅದೇ ತರಹ ಡ್ರೈವಿಂಗು, ಇದೆಲ್ಲ ಫಿಸಿಕಲ್ ಆಗಿ ನಾವು ಮಾಡುವಂತಹ ಚಟುವಟಿಕೆಗಳು, ಅದನ್ನ ಅಭ್ಯಾಸ ಬಲದಿಂದ ಮಾಡ್ತೀವಿ. ಹಾಗೇನೆ ಮಾನಸಿಕ ಅಭ್ಯಾಸ ಅಂದ್ರೆ ನಾನು ಹೇಳ್ತಾ ಇರುವುದು ಯಾವುದಕ್ಕೆ ಅಂದ್ರೆ, ನಮ್ಮಲ್ಲಿ ಸಂಚರಿಸುವ ಯೋಚನೆಗಳು, ಮನಸ್ಸಿನಲ್ಲಿ ಬರುವಂತಹ ಯಾವ ಯಾವ ಯೋಚನೆಗಳು ತನ್ನಷ್ಟಕ್ಕೆ ತಾನು ನಮಗೆ ಅರಿವಿಲ್ಲದೆ ಪುನರಾವರ್ತನೆ ಆಗ್ತಾ ಇರುತ್ತೆ, ಅದನ್ನ ಮಾನಸಿಕ ಅಭ್ಯಾಸ ಅಂತ ಕರೆಯೋಣ. ಈ ಶಾರೀರಿಕ ಅಭ್ಯಾಸಕ್ಕಿಂತ ಮಾನಸಿಕ ಅಭ್ಯಾಸದಲ್ಲಿ ಎರಡು ಗುಣಗಳು. ಒಂದೇನಪ್ಪಾ ಅಂದ್ರೆ ಅದು ಹೆಚ್ಚು ಆಳವಾಗಿ ಬೇರೂರಿರುತ್ತೆ. ಹಾಗೇನೆ ಇನ್ನೊಂದೇನಪ್ಪಾ ಅಂದ್ರೆ ಅದು ಹೆಚ್ಚು ಸುಲಭವಾಗಿ ಬದಲಾವಣೆ ಮಾಡ್ಲಿಕ್ಕೆ ಬರುತ್ತೆ. ಯಾಕೆಂದ್ರೆ ಸ್ಥೂಲವಾದ ಶರೀರದಲ್ಲಿ ಬಂದಂತಹ ಅಭ್ಯಾಸಗಳು ತುಂಬಾ ಸ್ಟ್ರಾಂಗ್ ಆಗಿ ಅಂಟಿಕೊಂಡಿರುತ್ತೆ, ಮನಸ್ಸಿನಲ್ಲೂ ಕೂಡ ಸ್ಟ್ರಾಂಗ್ ಆಗಿ ಅಂಟ್ಕೊಂಡಿರುತ್ತೆ. ಆದ್ರೆ ಮನಸ್ಸು ಹೆಚ್ಚು ಫ್ಲೆಕ್ಸಿಬಲ್ ಆಗಿದ್ರಿಂದ ಅದನ್ನ ಆದಷ್ಟು ಕಡಿಮೆ ಸಮಯದಲ್ಲಿ ನಾವು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯವಾಗತ್ತೆ. ಓಕೆ, ಸೊ ಇವಾಗ ನಾವು ಮಾಡ್ಬೇಕಾಗಿರುವಂತಹ ಅಭ್ಯಾಸ ಒಂದು 5 ನಿಮಿಷಗಳ ಒಂದು guided meditation. ಇದಕ್ಕೆ ನಾವು ಮುಖ್ಯವಾಗಿ ಏನ್ ಮಾಡ್ಬೇಕಂದ್ರೆ, ನೀವು ಕಣ್ಣು ಮುಚ್ಕೊಂಡು ಕುಳಿತುಕೊಂಡು ಇದನ್ನ ಅಭ್ಯಾಸ ಮಾಡ್ಬೇಕು. ಹಾಗಾಗಿ ಕಣ್ಣು ಮುಚ್ಚಿಕೊಳ್ಳುವ ಸ್ಥಿತಿಯಲ್ಲಿ ಇದ್ರೆ ಮಾತ್ರ ನೀವು ಇದನ್ನ ಕಂಟಿನ್ಯೂ ಮಾಡಿ. ಅಕಸ್ಮಾತ್ ನೀವೇನಾದ್ರು ಡ್ರೈವಿಂಗ್ ಮಾಡ್ತಾ ಇದ್ರೆ ಅಥವಾ ಯಾವ್ದಾದ್ರು ಮಷಿನರಿ ರನ್ ಮಾಡ್ತಾ ಇದ್ರೆ, ಮಷಿನ್ಸ್ ಏನಾದ್ರು ರನ್ ಮಾಡ್ತಾ ಇದ್ರೆ, ಆ ತರಹ ನಿಮ್ಮ ಹೊರಮುಖವಾದ ಅಟೆನ್ಷನ್ ತುಂಬಾ ಅಗತ್ಯ ಇರೋ ಕಡೆಗೆ ಈ ರಿಲ್ಯಾಕ್ಸೇಷನ್ ಅನ್ನ ಅಭ್ಯಾಸ ಮಾಡ್ಲಿಕ್ಕೆ ಆಗೋದಿಲ್ಲ, ಇನ್ನೊಂದು ಸಮಯದಲ್ಲಿ ಮಾಡಿ. ಓಕೆ, ಸೊ ಈಗ ಇದನ್ನ ಆರಂಭ ಮಾಡೋಣ. ಜಸ್ಟ್ ಮೊದಲು ನಿಮ್ಗೇನಾದ್ರೂ ಕನ್ನಡಕ ಇದ್ರೆ ಕನ್ನಡಕವನ್ನ ತೆಗೆದಿಟ್ಟುಕೊಳ್ಳಿ. ಹಾಗೇನೆ ನಿಮ್ಮ ಶರೀರದಲ್ಲಿ ಎಲ್ಲಾದ್ರೂ ಸ್ವಲ್ಪ ಟೈಟ್ ಆಗಿದ್ದಂತಹ ಉಡುಗೆಗಳಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೋಬಹುದಾ ನೋಡಿ. ಉದಾಹರಣೆಗೆ ನಿಮ್ಮ ಬೆಲ್ಟು ಏನಾದ್ರು ಟ್ರಾವೆಲ್ ಎಲ್ಲ ಮಾಡ್ತಿದ್ರೆ ನಿಮ್ಮ, ಹಾಗೇನೆ ಟೈ, ಆಮೇಲೆ ಶೂದು ಲೇಸು ಇವೆಲ್ಲ ತುಂಬಾ ಟೈಟ್ ಆಗಿದ್ರೆ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಒಂದ್ ನಿಮಿಷ ಬೇಕಾದ್ರೆ ಈ ವಿಡಿಯೋವನ್ನ ಪಾಸ್ ಮಾಡ್ಬಿಟ್ಟು ನೀವು ಹೆಚ್ಚು ರಿಲ್ಯಾಕ್ಸ್ ಆಗಿರ್ಲಿಕ್ಕೆ ಶಾರೀರಿಕವಾಗಿ ಯಾವ ತರಹ ವ್ಯವಸ್ಥೆ ಮಾಡ್ಕೋಬೇಕು ಹಾಗೆ ಮಾಡ್ಕೊಳ್ಳಿ. ಅಥವಾ ಜಾಗ ಏನಾದ್ರೂ ಬದಲಾವಣೆ ಮಾಡ್ಬೇಕಾಗಿದ್ದಿದ್ರೆ ಕುಳಿತುಕೊಳ್ಳುವಂತಹ ಜಾಗ ಅದನ್ನು ಕೂಡ ಚೇಂಜ್ ಮಾಡ್ಕೋಬಹುದು. ಹಾಗೇನೆ ನಿಮಗೆ ತುಂಬಾ ಅನುಕೂಲ ಇದ್ರೆ ನೀವು ಇದನ್ನ ಮಲಗಿಕೊಂಡು ಕೂಡ ಕೇಳಿಸಿಕೊಳ್ಳಬಹುದು, ನೀವು ಅಂತಹ ಜಾಗದಲ್ಲಿ ಇದ್ರೆ. ಓಕೆ, ಒಳ್ಳೆ, ಇವಾಗ ಆರಂಭ ಮಾಡೋಣ. ಈಗ ನಿಧಾನವಾಗಿ ಮೊದಲು ಕಣ್ಣುಗಳನ್ನ ಮುಚ್ಚಿಕೊಳ್ಳಿ. ನೀವು ಕಣ್ಣು ಮುಚ್ಚಿಕೊಂಡಿದ್ದು ತುಂಬಾ ಕಂಫರ್ಟೇಬಲ್ ಆಗಿರ್ಬೇಕು. ಸುಖವಾಗಿ ಕಣ್ಣುಗಳನ್ನ ಮುಚ್ಚಿಕೊಳ್ಳಿ. ಕಣ್ಣುಗಳನ್ನ ಮುಚ್ಚಿಕೊಂಡು ನಿಮ್ಮ ಉಸಿರಾಟದ ಕಡೆಗೆ ಸ್ವಲ್ಪ ಗಮನ ಹರಿಸಿ. ಉಸಿರು ಹೇಗೆ ಒಳಗಡೆಗೆ ಹೋಗ್ತಾ ಇದೆ ಮತ್ತು ಉಸಿರು ಹೇಗೆ ಹೊರಗಡೆಗೆ ಬರ್ತಾ ಇದೆ ಅನ್ನುವುದನ್ನು ಗಮನಿಸಿ. ಹಾಗೆ ಒಂದೆರಡು ಬಾರಿ ಸ್ವಲ್ಪ ಸುಖವಾದ ಉಸಿರಾಟವನ್ನು ಆಳವಾಗಿ ಮಾಡಿ. ಆ ಸಾಧ್ಯವಾದಷ್ಟು ಪೂರ್ತಿ ಉಸಿರನ್ನ ತಗೊಳ್ಳಿ ಮತ್ತು ಪೂರ್ತಿ ಉಸಿರನ್ನ ಹೊರಗಡೆಗೆ ಬಿಡಿ. ನೀವು ಪ್ರತಿ ಬಾರಿ ಉಸಿರು ತೆಗೆದುಕೊಂಡಾಗ ಆ ಉಸಿರು ನಿಮ್ಮ ಶರೀರಕ್ಕೆಲ್ಲ ತೆಗೆದುಕೊಳ್ತಾ ಇದ್ದೀರಿ ಅಂತ ಭಾವಿಸಿ ಮತ್ತು ಆ ಉಸಿರಿನಿಂದ ಇಡೀ ಶರೀರವೆಲ್ಲ ಚೈತನ್ಯಮಯವಾಗ್ತಾ ಇದೆ ಅಂತ ಭಾವಿಸಿ. ಚೈತನ್ಯಮಯ ಅಂದ್ರೆ ತುಂಬಾ ಶಕ್ತಿಶಾಲಿ ಆಗ್ತಾ ಇದೆ ಅಂತ ಭಾವಿಸಿ. ಹಾಗೆ ಉಸಿರನ್ನು ಬಿಡುವಾಗ ನಿಮ್ಮ ಶರೀರದಲ್ಲಿರುವ ಒತ್ತಡಗಳು, ಗಡಿಬಿಡಿಗಳು, ಆತಂಕ, ಭಯ ಇವೆಲ್ಲವೂ ಕೂಡ ಆ ಉಸಿರಿನ ಜೊತೆಗೆ ಹೊರಗಡೆಗೆ ಹೋಗಿ ಬಿಡ್ತಾ ಇದೆ ಅಂತ ಭಾವಿಸಿ. ಸ್ವಲ್ಪ ನಿಧಾನವಾಗಿ ಆದರೆ ತುಂಬಾ ಸುಖಕರವಾಗಿ, ಕಂಫರ್ಟೇಬಲ್ ಆಗಿ ಉಸಿರಾಟವನ್ನು ಮಾಡಿ. ಉಸಿರನ್ನ ತೆಗೆದುಕೊಳ್ಳುವಾಗ ನಿಮ್ಮ ಶರೀರವನ್ನೆಲ್ಲ ಲವಲವಿಕೆ, ಹಗುರತೆ, ಚೈತನ್ಯ, ಉತ್ಸಾಹಗಳಿಂದ ತುಂಬಿಸ್ತಾ ಇದ್ದೀರಿ ಅಂತ ಭಾವನೆ ಮಾಡಿಕೊಂಡು ಉಸಿರನ್ನ ತೆಗೆದುಕೊಳ್ಳಿ ಮತ್ತು ನಿಮ್ಮ ಶರೀರದಲ್ಲಿರುವ ಎಲ್ಲ ಒತ್ತಡ, ಭಯ, ಆತಂಕ ಮುಂತಾದ ನಕಾರಾತ್ಮಕತೆಗಳನ್ನೆಲ್ಲ ನಿಮ್ಮ ಉಸಿರಿನ ಜೊತೆಗೆ ಹೊರಗಡೆಗೆ ಬಿಡ್ತಾ ಇದ್ದೀರಿ ಅಂತ ಮನಸ್ಸಿನಲ್ಲಿ ಭಾವನೆ ಮಾಡಿಕೊಂಡು ಉಸಿರನ್ನ ಬಿಡಿ.
ನಾನು ಹೇಳಿದ್ದನ್ನ ತುಂಬಾ ನಿಖರವಾಗಿ ಪಾಲಿಸಲಿಕ್ಕೆ ಆಗದೆ ಇದ್ರೆ ಏನೂ ತೊಂದರೆ ಇಲ್ಲ. ನೀವು ಉಸಿರು ತೆಗೆದುಕೊಳ್ಳುವಾಗ ನಿಮಗೆ ಬೇಕಾದ ಧನಾತ್ಮಕತೆಯನ್ನು ತುಂಬಿಸಿಕೊಳ್ತಾ ಇದ್ದೀರಿ ಮತ್ತು ಉಸಿರನ್ನು ಬಿಡುವಾಗ ನಿಮಗೆ ಬೇಡದ ನಕಾರಾತ್ಮಕತೆಯನ್ನು ನಿಮ್ಮ ವ್ಯಕ್ತಿತ್ವದಿಂದ ಹೊರಹಾಕ್ತಾ ಇದ್ದೀರಿ ಅಂತ ಭಾವನೆ ಮಾಡಿಕೊಳ್ಳುತ್ತಾ ಉಸಿರಾಟವನ್ನು ಮಾಡಿ. Just breathe. ಉಸಿರಾಟದ ಕಡೆಗೆ ಗಮನವಿಟ್ಟುಕೊಂಡು ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಉಸಿರನ್ನ ಬಿಡಿ. ಉಸಿರನ್ನ ತೆಗೆದುಕೊಳ್ಳುವಾಗ ಮತ್ತು ಉಸಿರನ್ನು ಬಿಡುವಾಗ ನಿಮ್ಮ ಶರೀರದಲ್ಲಿ ಹೆಚ್ಚು ಹೆಚ್ಚು ಲವಲವಿಕೆ, ಚೈತನ್ಯ ಬರ್ತಾ ಇದೆ ಅಂತ ಆರಾಮಾಗಿ ಮನಸ್ಸಿನಲ್ಲಿ ಭಾವಿಸಿಕೊಳ್ಳಿ. ಇನ್ನೊಮ್ಮೆ ಆಳವಾದ ಉಸಿರಾಟವನ್ನು ಮಾಡ್ತಾ ನಿಮ್ಮ ಶರೀರವನ್ನೆಲ್ಲ ಚೈತನ್ಯ ಮಾಡಿಕೊಳ್ಳಿ ಮತ್ತು ಉಸಿರನ್ನು ಬಿಡುವಾಗ ನಿಮ್ಮ ಒತ್ತಡವನ್ನೆಲ್ಲ ಹೊರಗಡೆಗೆ ಕಳಿಸಿಬಿಡಿ. ಈಗ ನಿಮ್ಮ ಇಡೀ ಶರೀರವು ತುಂಬಾ ಸಡಿಲವಾಗಿದೆ ಅಂತ ಮನಸ್ಸಿನಲ್ಲಿಯೇ ಭಾವಿಸಿಕೊಳ್ಳಿ. ಇಡೀ ಶರೀರ ತುಂಬಾ ಸಡಿಲವಾಗಿ ಇದೆ. ನಿಮ್ಮ ಶರೀರ ಹತ್ತಿಯಂತೆ ಹಗುರವಾಗಿದೆ ಎಂದು ಸುಮ್ಮನೆ ಭಾವಿಸಿಕೊಳ್ಳಿ ಮತ್ತು ಈ ಹಗುರತೆಯಿಂದಾಗಿ ನಿಮ್ಮ ಶರೀರದಲ್ಲಿ ತುಂಬಾ ಲವಲವಿಕೆ ಬರ್ತಾ ಇದೆ ಅಂತ ಸುಮ್ಮನೆ ಮನಸ್ಸಿನಲ್ಲಿ ಭಾವಿಸಿಕೊಳ್ಳಿ. ನಾನು ತುಂಬಾ ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಇದ್ದೇನೆ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳಿ. ನಾನು ತುಂಬಾ ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಇದ್ದೇನೆ. ನಾನು ತುಂಬಾ ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಇದ್ದೇನೆ. ನಾನು ತುಂಬಾ ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಇದ್ದೇನೆ.
ನಿಮ್ಮ ಮನಸ್ಸಿನಲ್ಲಿ ಅತ್ಯಂತ ಪ್ರೇಮದಿಂದ ಈ ಮಾತನ್ನು ಪುನರಾವರ್ತನೆ ಮಾಡಿ. ಶಾಂತಿ, ಸಮಾಧಾನ, ನೆಮ್ಮದಿ. ಶಾಂತಿ, ಸಮಾಧಾನ, ನೆಮ್ಮದಿ. Very good. ಈಗ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನ ತೆರೆಯಿರಿ. ನೀವು ಧ್ಯಾನವನ್ನು ಅಭ್ಯಾಸ ಮಾಡಿದ್ರೆ ತುಂಬಾ ಧನ್ಯವಾದಗಳು, ಅಭಿನಂದನೆಗಳು. ದಯವಿಟ್ಟು ವಿಡಿಯೋದ ಕೆಳಗಡೆಗೆ ಒಂದು ಸಣ್ಣ ಕಾಮೆಂಟ್ ಮಾಡಿ. ಏನಂದ್ರೆ, ಧ್ಯಾನಕ್ಕೆ ಕಣ್ಣು ಮುಚ್ಚುವುದಕ್ಕಿಂತ ಮುಂಚೆ ನಿಮ್ಮ ಮಾನಸಿಕವಾದ ಒತ್ತಡ ಎಷ್ಟಿತ್ತು ಅದನ್ನ 10 ಅಂತ ಕನ್ಸಿಡರ್ ಮಾಡಿದ್ರೆ, ನಂಬರ್ 10 ಅಂತ ಕನ್ಸಿಡರ್ ಮಾಡಿದ್ರೆ, ಧ್ಯಾನದ ನಂತರ ನೀವು ಕಣ್ಣು ತೆರೆದಾಗ ಆ 10ರ ಒತ್ತಡ, 10ರ ಮಟ್ಟದ ಒತ್ತಡ ಎಷ್ಟರ ಮಟ್ಟಿಗೆ ಕಡಿಮೆ ಆಗಿತ್ತು ಅಂತ ಅದನ್ನ ಈಗ ಉದಾಹರಣೆಗೆ ಒಬ್ಬರಿಗೆ ಒಂದು 2 ಪಾಯಿಂಟ್ ಕಡಿಮೆ ಆಗಿರಬಹುದು. ಅಂದ್ರೆ ಧ್ಯಾನದ ನಂತರ 8ರಷ್ಟು ಒತ್ತಡ ಇದೆ ಅಂತ ಕನ್ಸಿಡರ್ ಮಾಡಬಹುದು. ಇನ್ನು ಕೆಲವರಿಗೆ 4ರಷ್ಟಾಗಿರಬಹುದು. ಅವರಿಗೆ ಒತ್ತಡ ಎಷ್ಟು, 6 ಅಂತ, ಧ್ಯಾನದ ನಂತರದ ಒತ್ತಡದ ಮಟ್ಟ 6 ಅಂತ ಕನ್ಸಿಡರ್ ಮಾಡಬಹುದು. ಹೀಗೆ ಒಂದು ಅಂದಾಜಿಗೆ ಮೊದಲು ಎಷ್ಟಿತ್ತು, ಆಮೇಲೆ ಎಷ್ಟು ಒತ್ತಡ ಇತ್ತು ಅನ್ನುವುದನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಯಾಕೆ ಅಂದ್ರೆ ಅದು ಬೇರೆಯವರಿಗೂ ಇದನ್ನ ಅಭ್ಯಾಸ ಮಾಡ್ಲಿಕ್ಕೆ ಇನ್ಸ್ಪಿರೇಷನ್ ಆಗತ್ತೆ. ಇದನ್ನ ಯಾವಾಗ ಬೇಕಾದ್ರೂ ಅಭ್ಯಾಸ ಮಾಡಬಹುದು. ಅಂದ್ರೆ ಈ ಧ್ವನಿ ಸುರುಳಿಯನ್ನ ಪ್ಲೇ ಮಾಡ್ಕೊಳ್ತಾ ಮಾಡುವುದು ಹೆಚ್ಚು ಯೋಗ್ಯವಾಗತ್ತೆ. ಯಾಕಂದ್ರೆ ಇಲ್ಲದೆ ಇದ್ರೆ ನಿಮ್ಗೆ ಮುಂದಿನ ಉಸಿರಾಟದ ಬಗ್ಗೆ ಹೆಚ್ಚು ಹೆಚ್ಚು ಗಮನಿಸಿಕೊಳ್ಬೇಕಾದ ಅವಶ್ಯಕತೆ ಬರುತ್ತೆ. ಒಂದು ಗೈಡ್ ಲೈನ್ಸ್ ಇದ್ರೆ ಆ ಗೈಡ್ ಲೈನ್ಸ್ ಜೊತೆಗೆ ನಾವು ಧ್ಯಾನ ಮಾಡೋದು ತುಂಬಾ ಸುಲಭವಾದಂತಹ ಪದ್ಧತಿ ಆಗತ್ತೆ. ಆದ್ರಿಂದ ಇದನ್ನ ನೀವು 2-3 ಗಂಟೆಗಳಿಗೆ ಒಂದೊಂದ್ ಸಾರಿ, ಜಸ್ಟ್ ಒಂದು 5-6 ನಿಮಿಷದೊಳಗಡೆಗೆ ಆಗಿದೆ ಇದು. ಸೊ 5-6 ನಿಮಿಷದಲ್ಲಿ ಒಂದು ಅಭ್ಯಾಸ ಮಾಡೋದ್ರಿಂದ, ಇದನ್ನ ಕೊಡೋದ್ರಿಂದ, ನಿಮ್ಗೆ ರೆಗ್ಯುಲರ್ ಮಾಡೋದ್ರಿಂದ ಇದು ಅಭ್ಯಾಸವಾಗ್ತಾ ಬರುತ್ತೆ. ನೀವು ಆಫೀಸಲ್ಲಿದ್ರೆ ಅಥವಾ ಬಸ್ಸಿನಲ್ಲಿ, ಟ್ರೈನಿನಲ್ಲೆಲ್ಲ, ಫ್ಲೈಟಲ್ಲೆಲ್ಲ ಟ್ರಾವೆಲ್ ಮಾಡ್ತಾ ಇದ್ರೆ ಯಾವ ಸಮಯದಲ್ಲಿ ಬೇಕಾದ್ರೂ, ಇಲ್ಲದೆ ಇದ್ರೆ ಮನೆಯಲ್ಲಿ ಕುತ್ಕೊಂಡಿದ್ದಾಗ ಅಥವಾ ಮನೆಯಲ್ಲೇ ಇದ್ರೆ ಈವೆನ್ ಮಲಗಿಕೊಂಡು ಕೂಡ ಇದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ವಿಶ್ರಾಂತಿ ಬಂತು ಇವಾಗ ಇದನ್ನ ಮಾಡಿದಾಗ ಅನ್ನುವುದು ಅವರವರ ವ್ಯಕ್ತಿತ್ವದ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ತುಂಬಾ ಆಳವಾದ ವಿಶ್ರಾಂತಿ ಬರುತ್ತೆ. ಯಾಕೆಂದ್ರೆ ಸಾಧಾರಣವಾಗಿ ಹೆಚ್ಚು ದಿವಸದಿಂದ ಧ್ಯಾನವನ್ನೆಲ್ಲ ಅಭ್ಯಾಸ ಮಾಡ್ತಾ ಇದ್ದವರಿಗೆ ಈ ಪ್ರಕ್ರಿಯೆಯಿಂದ ಸ್ವಲ್ಪ ಜಾಸ್ತಿ ರಿಲ್ಯಾಕ್ಸೇಷನ್ ಅನ್ಸುತ್ತೆ. ಕೆಲವೊಂದ್ ಸಾರಿ ಅಭ್ಯಾಸವನ್ನು ಮಾಡದೇ ಇದ್ದಾಗ ಅಥವಾ ನಮ್ಮ ಶಾರೀರಿಕವಾದ ಸ್ಥಿತಿ ತುಂಬಾ ಟೈರ್ಡ್ ಆಗಿದ್ದಾಗ ಅಥವಾ ಮಾನಸಿಕವಾಗಿ ತುಂಬಾ ಹೆವಿ ಒತ್ತಡವಾಗಿದ್ದಾಗ ಈ ಅಭ್ಯಾಸವನ್ನು ಮಾಡಿದಾಗ ನಮಗೆ ಕಡಿಮೆ ವಿಶ್ರಾಂತಿ ಬರುತ್ತೆ. ಆದ್ರೆ ಕೊನೆ ಪಕ್ಷ ನಿಮ್ಗೆ ಒಂದು ಸ್ವಲ್ಪವಾದ್ರೂ ವಿಶ್ರಾಂತಿ ಬಂದಿದ್ರೆ ಅದರಿಂದ ಒಂದು ದೊಡ್ಡ ಭರವಸೆಯನ್ನ ನೀವು ರೂಢಿಸಿಕೊಳ್ಬೇಕು. ನನ್ನ ಪ್ರಕಾರ ಏನದು ದೊಡ್ಡ ಭರವಸೆ ಅಂತಂದ್ರೆ, ನಿಮ್ಮ ಮನಸ್ಸಿಗೆ ಅಭ್ಯಾಸ ಮಾಡಿಸಿದ್ರೆ ಮನಸ್ಸು ಸ್ವಲ್ಪ ಶಾಂತವಾಗುತ್ತೆ ಅನ್ನೋದು ಗೊತ್ತಾದ ಹಾಗಾಯಿತು.
ನೀವು ಒಂದೇ ಸಾರಿ ಇದು ಪೂರ್ತಿಯಾಗಿ ಶಾಂತವಾಗ್ಬಿಟ್ಟು ಒಬ್ಬ ಹಿಮಾಲಯದಲ್ಲಿ ತಪಸ್ಸು ಮಾಡ್ತಾ ಇರುವ ಮುನಿಯ ತರಹ ಶಾಂತನಾಗಿ ಬಿಡ್ಬೇಕು ಅಂತ ನಿರೀಕ್ಷೆ ಮಾಡುವುದರಲ್ಲಿ ಯಾವ ಅರ್ಥವೂ ಇಲ್ಲ, ಅದು ಅವಾಸ್ತವಿಕ ಅದು. ಆದ್ರೆ ನಿಮಗೆ 9ರಿಂದ 10ರಿಂದ ಒತ್ತಡ ಕೊನೆ ಪಕ್ಷ 9.5 ಅಷ್ಟಾದ್ರೆ, ಅಟ್ ಲೀಸ್ಟ್ ಒಂದು ಅರ್ಧದಷ್ಟಾದ್ರೂ ಕಡಿಮೆ ಆದ್ರೆ ನಿಮ್ಗೆ ದೊಡ್ಡ ಭರವಸೆ ಏನಂದ್ರೆ ನೀವು ಅಭ್ಯಾಸದ ಮೂಲಕ ನಿಮ್ಮ ಮನಸ್ಸಿನ ಒಂದು ಬದಲಾವಣೆಯನ್ನು ತಂದುಕೊಳ್ಳಿಕ್ಕೆ ಸಾಧ್ಯ ಅಂತ ಆಯ್ತು. ಅಂದ್ರೆ ನಿಮ್ಮ ಮಾನಸಿಕ ಒತ್ತಡವನ್ನೆಲ್ಲ ಕಡಿಮೆ ಮಾಡಿಕೊಂಡು ದಿವಸ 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 ಅಭ್ಯಾಸ ಮಾಡ್ತಾ ಹೋದ್ರೆ ಹೇಗೆ ಬಹಳ ದಿವಸಗಳಲ್ಲಿ ಒಂದು ದೊಡ್ಡ ಸುಂದರ ತೋಟವನ್ನೇ ಬೆಳೆಸಬಹುದು, ಹಾಗೆ ಖಂಡಿತ ಸ್ನೇಹಿತರೆ ನಿಮ್ಮ ಮನಸ್ಸಿನಲ್ಲಿ ತುಂಬಾ ಸುಂದರವಾದ ಧನಾತ್ಮಕ ಶಾಂತಿ, ನೆಮ್ಮದಿ, ಸಮಾಧಾನಗಳ ಒಂದು ದೊಡ್ಡ ಉದ್ಯಾನವನವನ್ನ ಬೆಳೆಸಬಹುದು. ಅದು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ವ್ಯಕ್ತಿತ್ವದಲ್ಲಿ ಬೆಳೆಯಲಿ ಅಂತ ನನ್ನ ಹಾರೈಕೆ. ಧನ್ಯವಾದಗಳು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಸಂತೋಷ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಇತರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.